ನಮಸ್ಕಾರ, Raju Totagi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ನಿಮ್ಗೆ ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಬಂದೈತಿ. ಅದು ಏನಪ್ಪಾ ಅಂತಂದ್ರೆ ನೀವು ಕೇಳಕ್ಕೆ ರೆಡಿ ಆಗಿರಿ. ಆರ್ಮಿ ಅಗ್ನಿವೀರ್ ಈಗ ಆಲ್ರೆಡಿ 13ನೇ ತಾರೀಕು ಸ್ಟಾರ್ಟ್ ಆಗೈತೆ ಅಪ್ಲಿಕೇಶನ್. ಇವತ್ತು ತಾರೀಕು 15. ಆರ್ಮಿ ಒಳಗೆ ಇನ್ನೂ ಏನೇನು ಗೊಂದಲ ಐತಿ ನಿಮಗೂ ನಾವು ಸ್ವಲ್ಪ ಸ್ವಲ್ಪ ಗೊತ್ತಾಗಬೇಕು, ಯಾಕಂದ್ರೆ ಇನ್ನೊಬ್ರಿಗೆ ಗೊತ್ತಿರಲ್ಲ. ಏನೇನಪ್ಪ ಅದು ಗೊಂದಲ ಅಂದ್ರೆ, ಹೈಟ್ ಎಷ್ಟು ಇರ್ತೈತಿ, ಎಕ್ಸಾಮ್ ಯಾವ ರೀತಿ ಇರ್ತೈತಿ, ಎಕ್ಸಾಮ್ ಯಾವ ರೀತಿ ಮಾರ್ಕ್ಸ್ ಇರ್ತೈತಿ, ಮತ್ತು running first round second round marks ಎಷ್ಟ್ ಇರ್ತಾವು, ಹೈಟ್ ತಕ್ಕಂಗೆ ಏಜ್ ಹೆಂಗೆ, ಪ್ರತಿಯೊಂದೊಂದು ಪಾಯಿಂಟ್ ಪಾಯಿಂಟ್ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ, ನೋಡ್ತಾ ಹೋಗೋಣ ಬನ್ನಿ. ಆರ್ಮಿ ಅಗ್ನಿವೀರ್ ಒಳಗೆ ಭರ್ತಿ ಇದು 2024ರ ಹೊಸ ನೋಟಿಫಿಕೇಶನ್ ಬಿಡುಗಡೆ ಆಗೈತಿ. ಇದು ಅಪ್ಲಿಕೇಶನ್ ಹಾಕಬೇಕಾ? ಹಾಗಾದರೆ ನಿಮಗೆ ಎಷ್ಟೆಲ್ಲ ಗೊಂದಲ ಐತಿ ಅನ್ನೋದು ನಿಮಗೆಲ್ಲ ಗೊತ್ತೈತಿ. ಇದು ರನ್ನಿಂಗ್ ಎಷ್ಟಿರುತ್ತೆ, ಇದು ನಿಮ್ಮ ಎತ್ತರಕ್ಕೆ ಎಷ್ಟು ತೂಕ ಇರಬೇಕು ಅನ್ನೋದು ನಿಮಗೆ ಒಂದೊಂದು ಪ್ರತಿಯೊಂದು ಪಾಯಿಂಟು ಈ ತಿಳಿಸ್ತಾನೆ ನೋಡಿ. ಇದ್ರ ಎಕ್ಸಾಮ್ ಪಾಸ್ ಆದಿಂದ, ಈಗ ಫಸ್ಟ್ ಎಕ್ಸಾಮ್ ಪಾಸ್ ಆದಿಂದ ನೆಕ್ಸ್ಟ್ ಫಿಸಿಕಲ್ ಬರುತ್ತೆ. ಫಿಸಿಕಲ್ ಒಳಗೆ ಯಾವ ರೀತಿ ಏನೇನು ಇರ್ತೈತಿಪ್ಪ ಅಂತಂದ್ರೆ, ಹೈಟ್ ಎಷ್ಟು ಇರ್ತೈತಿ, ರನ್ನಿಂಗ್ ಎಷ್ಟು ಇರ್ತೈತಿ, ನೆಕ್ಸ್ಟ್ ಯಾವ್ಯಾವ ಗ್ರೂಪಿಗೆ ಮಾರ್ಕ್ಸ್ ಎಷ್ಟು ಕೊಡ್ತಾನ, ನೆಕ್ಸ್ಟ್ ಪುಷಪ್ಸ್ ಎಷ್ಟು ಹೊಡಿಬೇಕು, ಸೆಟಪ್ಸ್ ಎಷ್ಟು ಹೊಡಿಬೇಕು ಅನ್ನೋದು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ರನ್ನಿಂಗ್ 1600 ಮೀಟರ್ ರನ್ನಿಂಗ್ ಇರ್ತೈತಿ. 1600 ಅಂದ್ರೆ 1.6 ಕಿಲೋಮೀಟರ್ ಅಂದಂಗ. ಅದ್ರೊಳಗ ಟೈಮಿಂಗ್ ಎಷ್ಟು ಇರ್ತೈತಿಪ್ಪ ಅಂತಂದ್ರೆ ಗ್ರೂಪ್ ಎರಡು ಇರ್ತಾವು. ಅಂದ್ರೆ 1600 ಮೀಟರ್ ಒಳಗೆ ಗ್ರೂಪ್ ಎರಡು ಇರ್ತಾವು. ಅಂದ್ರೆ ಫಸ್ಟ್ ಗ್ರೂಪ್ ಸೆಕೆಂಡ್ ಗ್ರೂಪ್ ಇರ್ತೈತಿ. ಫಸ್ಟ್ ಗ್ರೂಪ್ ಒಳಗೆ 5.30 ಸೆಕೆಂಡ್ ಅಂದ್ರೆ 5.5 ನಿಮಿಷ ರನ್ನಿಂಗ್ ಹೊಡೆದ್ರ ಅಂದ್ರಪ್ಪ ಫಸ್ಟ್ ರೌಂಡ್ ಒಳಗೆ ನಿಮ್ಗೆ ಟೋಟಲ್ 60 ಮಾರ್ಕ್ಸ್ ಕೊಡ್ತಾರು. ಅದೇ ಸೆಕೆಂಡ್ ಗ್ರೂಪ್ನೊಳಗೆ ನೀವು ರನ್ನಿಂಗ್ 5 ನಿಮಿಷ 30 ಸೆಕೆಂಡ್ ಇರ್ತೈತಿ. ಇದ್ರ ಮ್ಯಾಲ 5 ನಿಮಿಷ 45 ಸೆಕೆಂಡ್ ಯಾರು ರನ್ನಿಂಗ್ ಬರ್ತಿರ್ಲ ಅವ್ರಿಗೆ ನಿಮ್ಗೆ 48 ಮಾರ್ಕ್ಸ ಸಿಗ್ತಾವು. ಎಲ್ಲರೂ ಫಸ್ಟ್ ಗ್ರೂಪ್ ರನ್ನಿಂಗ್ ಹೊಡ್ಯಾಕ ಟ್ರೈ ಮಾಡ್ರಿ, ಫಸ್ಟ್ ಗ್ರೂಪಿಗೆ ಬರಾಕ ಟ್ರೈ ಮಾಡ್ರಿ. ಮತ್ತು ಇದ್ರಾಗ ಪುಲ್ ಅಪ್ಸ್ ಎಷ್ಟು ಇರ್ತಾವಪ್ಪ ಅಂತಂದ್ರೆ 10 ಹೊಡಿಬೇಕು. 10 ಹೊಡೆದ್ರೆ 40 ಮಾರ್ಕ್ಸ್ ಇರ್ತೈತಿ, 9 ಹೊಡೆದ್ರೆ 33 ಮಾರ್ಕ್ಸ್ ಇರ್ತೈತಿ, 8 ಹೊಡೆದವ್ರಿಗೆ 27 ಮಾರ್ಕ್ಸ್ ಇರ್ತೈತಿ, 7 ಹೊಡೆದವ್ರಿಗೆ 21 ಮಾರ್ಕ್ಸ್ ಇರ್ತೈತಿ, 6 ಹೊಡೆದವ್ರಿಗೆ 16 ಮಾರ್ಕ್ಸ್ ಇರ್ತೈತಿ. ಈ ರೀತಿ ಇದ್ರಾಗ ಮಾರ್ಕ್ಸ್ ಇದಾವು. ನೆಕ್ಸ್ಟ್ ಇದ್ರಾಗ 9 ಫೀಟ್ ಡಿಚ್ ಒಳಗ ನೀಟ್ ಟು ಕ್ವಾಲಿಟಿ ಅಂತ ಇರ್ತೈತಿ, ಜಿಗ್ ಜಾಗ್ ಬ್ಯಾಲೆನ್ಸ್ ಇರ್ತೈತಿ. ಜಿಗ್ ಜಾಗ್ ಬ್ಯಾಲೆನ್ಸ್ ಗೊತ್ತೈತೆ ನಿಮ್ಗೆಲ್ಲರೂ, ಈ ರೀತಿ ಹಾವಿನ ಟೈಪ್ ಇರ್ತೈತಿ. ನೆಕ್ಸ್ಟ್ ಇದ್ರಾಗ ಹೈಟ್ ಎಷ್ಟಪ್ಪ ಅಂತಂದ್ರ ಪೋಸ್ಟ್ ತಕ್ಕಂತೆ ಹೈಟ್ ಹಿಡಿತಾರ. ಏನ್ ಹಿಡಿತಾರೋ ಪೋಸ್ಟ್ ತಕ್ಕಂತೆ ಹೈಟ್ ಹಿಡಿತಾರು. ಆರ್ಮಿ ಒಳಗ 17ರಿಂದ 21 ಏಜ್ ಮಾಡ್ಯಾರು. ಈ ಸಲ ಏಜ್ ರಿಲೇಷನ್ ಮಾಡ್ತಾ ತಂದಿರು 23 ಅಂತ, ಅದು ಆಗ್ಲಿಲ್ಲ, 22 21 ಹಿಡ್ದಾರು. ನೆಕ್ಸ್ಟ್ ಇದು ಏಜ್ ಯಾವ್ದು ನಿಮ್ಗೆಲ್ಲ ಈಗ ಆಲ್ರೆಡಿ ಗೊತ್ತೈತಿ, ಎಷ್ಟು ಇಯರಿಂದ ಎಷ್ಟು ಇಯರ್ ಮಟ್ಟ ಹಾಕ್ಬೇಕಂದ್ರ ಅಕ್ಟೋಬರ್ 1ರಿಂದ 2003 ಇಯರ್ ಅಂದ್ರೆ ಯಾರು ಜನ್ಮ ಹುಟ್ಟಿರ್ತಿರಲ್ಲ, ಏಪ್ರಿಲ್ 1 2007 ಒಳಗೆ ಯಾರು ಜನ್ಮವನ್ನು ತಾಳಿರ್ತಿಲ್ಲ ಅವರು ಇದು ಅಪ್ಲಿಕೇಶನ್ ಹಾಕಕ್ಕೆ ವಾಲಿಬೇಲಿ ಅಂದಂಗ. ನೆಕ್ಸ್ಟ್ ಇದ್ರೊಳಗ ಹೈಟ್ ತಕ್ಕಂಗಂದ್ರೆ ಏನ, ಯಾವ ಪೋಸ್ಟಿಗೆ ಯಾವ ರೀತಿ ಹೈಟ್ ಇರ್ತೈತಿ ಅನ್ನೋದ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಅಗ್ನಿವೀರ್ GD ಯಾರು ಹಾಕಿದಿರ್ಲೆ ಅವರಿಗೆ ಹೈಟ್ ಎಷ್ಟು ಇರ್ತೈತಪ್ಪ ಅಂತಂದ್ರೆ 166 ಸೆಂಟಿಮೀಟರ್ ಹೈಟ್ ಇರ್ತೈತಿ. ಅದ್ರೊಳಗ ಟೆಕ್ನಿಕಲ್ ಒಳಗೆ 166 ಸೆಂಟಿಮೀಟರ್ ಇರ್ತೈತಿ. ನೆಕ್ಸ್ಟ್ ಟ್ರೇಡ್ಮ್ಯಾನ್ ಎಷ್ಟು ಇರ್ತೈತಪ್ಪ ಅಂತಂದ್ರೆ ಅವ್ರಿಗೆ 166 ಸೆಂಟಿಮೀಟರ್ ಇರ್ತೈತಿ. ಅದೇ ಟ್ರೇಡ್ಮ್ಯಾನ್ ನೆಕ್ಸ್ಟ್ ಏಟ್ತ್ ಮೇಲೆ ಹಾಕಿದವ್ರಿಗೆ ಎಷ್ಟು ಇರ್ತೈತಪ್ಪ ಅಂತಂದ್ರೆ 166 ಸೆಂಟಿಮೀಟರ್ ಇರ್ತೈತಿ. ಅದೇ ರೀತಿ 10th ಮೇಲೆ ಏನು ಅಪ್ಲೈ ಮಾಡಿರ್ತಿರ್ಲ ಅವ್ರಿಗೂ ಕೂಡ 166 ಸೆಂಟಿಮೀಟರ್ ಇರ್ತೈತಿ. ಮತ್ತು ಅದೇ ಥರ ಕ್ಲರ್ಕ್ ಒಳಗೆ ಯಾರು ಅಪ್ಲೈ ಮಾಡಿರ್ತಿರ್ಲೆ ಅವ್ರಿಗೂ ಕೂಡ 162 ಸೆಂಟಿಮೀಟರ್ ಇರ್ತೈತಿ. ಇದ ಕಮ್ಮಿ ಇದೆ, ಕ್ಲರ್ಕ್ ಅನ್ನೋದು ಹೈಟ್ ಕಮ್ಮಿ ಇದೆ, 162 ಸೆಂಟಿಮೀಟರ್ ಇದೆ. ನೆಕ್ಸ್ಟ್ ಇದ್ರೊಳಗ ನಾರ್ಮಲ್ ಎಲ್ಲ ನಾರ್ಮಲ್ ಇರುತ್ತೆ. ನಾರ್ಮಲ್ ಯಾವ ರೀತಿ ಅಂದ್ರೆ ಚೆಸ್ಟ್ ನಿಮ್ಗೆ ಯಾವ ರೀತಿ ಹಿಡಿತಾರಪ್ಪ ಅಂತಂದ್ರೆ 77 ಸೆಂಟಿಮೀಟರ್ ನಾರ್ಮಲ್ ಇರಬೇಕು. ಉಬ್ಸಿರ 5 ಸೆಂಟಿಮೀಟರ್ ಉಬ್ಬಿಸ್ಬೇಕು, 82 ಆಗಬೇಕು. ಮತ್ತು ಇದ್ರೊಳಗ ನಿಮ್ಗೆ ಸ್ಪೋರ್ಟ್ಸ್ ಒಳಗೆ ಸರ್ಟಿಫಿಕೇಟ್ ಬಂದಿರ್ತಾವು, ಹಾಗೂ ನಿಮ್ಮ ಕಾಲೇಜ್ ಸರ್ಟಿಫಿಕೇಟ್ ಬಂದಿರ್ತಾವು, ನೀವು ಹೈಸ್ಕೂಲ್ದಾಗ ಬಂದಿರ್ತಾವು, ಸ್ಪೋರ್ಟ್ಸ್ ಒಳಗೆ ನೀವೆಲ್ಲ ಸರ್ಟಿಫಿಕೇಟ್ ತೊಗೊಂಡಿರ್ತೀರಿ, ಯೂನಿವರ್ಸಿಟಿ ಸ್ಟೇಟ್ ಲೆವೆಲ್ ಯೂನಿವರ್ಸಿಟಿ ಯಾವ್ಯಾವ ರೀತಿ ನೀವು ಏನು ಸ್ಪೋರ್ಟ್ಸ್ ಇದು ತೊಗೊಂಡಿರ್ತೀರಿ ಅಲ್ಲಿಯೂ ನಿಮ್ಗೆ ಆರ್ಮಿ ಒಳಗೆ ಯಾವ್ಯಾವ ರೀತಿ ಇದಿರ್ತೈತಪ್ಪ ಅಂದ್ರೆ ಕನ್ಸಿಡರ್ ಅಂದ್ರೆ ಹೈಟ್ 2 ಮಾರ್ಕ್ಸ ಕಮ್ಮಿ ಮಾಡ್ತಾರು. ಅಂದ್ರೆ ಕಾಲೇಜ್ ಲೆವೆಲ ನೀವು ಸ್ಪೋರ್ಟ್ಸ್ ಆಡಿರಿ ಅಂದ್ರೆ, ಮತ್ತು ಹೈಸ್ಕೂಲ್ ಲೆವೆಲ್ ಆಡಿರಿ ಅಂದ್ರೆ, ಸ್ಟೇಟ್ ಲೆವೆಲ್ ಆಡಿರಿ ಅಂದ್ರೆ, ಯೂನಿವರ್ಸಿಟಿ ಲೆವೆಲ್ ಆಡಿರಿ ಅಂದ್ರೆ ಅದಕ್ಕೆ ಹೈಟ್ 2 ಮಾರ್ಕ್ಸ ಕಮ್ಮಿ ಮಾಡ್ತಾರು. ಮತ್ತು 2 ಸೆಂಟಿಮೀಟ್ರ್, ಸಾರಿ 2 ಸೆಂಟಿಮೀಟ್ರ್ ಹೈಟ್ ಕಮ್ಮಿ ಮಾಡ್ತಾರು. ನೆಕ್ಸ್ಟ್ ಚೆಸ್ಟ್ ಒಳಗೆ 3 ಸೆಂಟಿಮೀಟ್ರ್ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ವೇಟ್ ಒಳಗೆ 5 kg ಕಮ್ಮಿ ಮಾಡುತ್ತೆ ಈ ಸರ್ಟಿಫಿಕೇಟ್ ಇದ್ರೆ ಮಾತ್ರ. ನೆಕ್ಸ್ಟ್ 166 ಅಂತರೂ ಏನು ನಿಮ್ಗೆ ಹೈಟ್ ತಕ್ಕಂಗೆ ವೇಟ್ ಅಂತ ಹೇಳಿದ್ದೆ, ನಿಮ್ಗೆ ಲಿಂಕ್ ಕೊಟ್ಟಿರ್ತನು ತಳಗ, ಅದನ್ನ ಚೆಕ್ ಮಾಡ್ಕೋರಿ. ವೆಬ್ಸೈಟ್ ಒಳಗೆ ಹೋರಿ, ಡಿಸ್ಕ್ರಿಪ್ಷನ್ ಕೊಟ್ಟಿರ್ತನು, ಅಲ್ಲಿ ಹೋಗಿ ಚೆಕ್ ಮಾಡ್ಕೋರಿ ನಿಮ್ಮ ಹೈಟ್ ತಕ್ಕಂಗೆ ವೇಟ್ ಯಾವ ರೀತಿ ಐತೆ ಅನ್ನೋದು ನಾನು ನಿಮ್ಗೆ PDF ಹಾಕಿರ್ತನು. ನೆಕ್ಸ್ಟ್ ಇದೇ ರೀತಿ ನಿಮ್ಗೆ ಈ ನಾ ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ, ಹಂಗೆ ನನ್ನ ವಿಡಿಯೋಕ್ಕೂ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ ನನಗೆ ಅಷ್ಟು ಹವ್ಯಾಸ ಆಕತಿ ವಿಡಿಯೋ ಮಾಡೋಕೆ, ಇನ್ನೂ ಇದಕ್ಕಿಂತ ಹೆಚ್ಚಿನ ನೋಟಿಫಿಕೇಶನ್ ನಮ್ಗೆ ಹೇಳಕ್ಕೆ ಇದಾಗುತ್ತೆ. ನೆಕ್ಸ್ಟು ಇದು ಎಲ್ಲ ಅಗ್ನಿವೀರ ಬಗ್ಗೆ ನೀವೆಲ್ಲ ತಿಳ್ಕೊಂಡ್ರಿ. ಈಗ ಇದೇ ರೀತಿಯ ನಿಮ್ಗೆ ಇನ್ನೂ ನೋಟಿಫಿಕೇಶನ್ ಬರಬೇಕಾದ್ರೆ ಎಲ್ಲ ನಾನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ವಿಡಿಯೋದನ್ನು. ಇಷ್ಟು ಹೇಳಿ ನಮ್ದು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.